ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಮಾಜಿಕ ಸಾಧನೆಗಳು: ಮ ಸಾಮಾಜಿಕ ಸಮಾನತೆ ಇಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥೈನ ಮಹದ್ ಮತ್ತು ಕಾಲರಾಮ್ ಚಳವಳಿ, ಗಾಂಧೀಜಿಯವರೊಂದಿಗೆ ಪುಣೆ ಒಪ್ಪಂದ, ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷ ಸ್ಥಾಪನೆ, ಬಹಿಷ್ಕೃತ ಹಿತಕಾರಿಣಿ ಸಭಾ, ಬಹಿಷ್ಕೃತ ಭಾರತ, ಪ್ರಬುದ್ಧ ಭಾರತ, ಮೂಕನಾಯಕನ ಜನತಾ ಎಂಬ ಪತ್ರಿಕೆಗಳು, ಭಾರತದ ಮೊದಲ ಕರಡು ಸಮಿತಿಯ ಅಧ್ಯಕ್ಷರು, ಭಾರತ ಸಂವಿಧಾನ ಶಿಲ್ಪಿ, ಭಾರತ ಸಂವಿಧಾನ ಮೊದಲ ಕರಡು ಮೊದಲ ಕಾನೂನು ಮಂತ್ರಿ, ಬಾ ಬೌದ್ಧ ಧರ್ಮ ಸ್ವೀಕಾರ, ಭಾರತ ರತ್ನ ಪ್ರಶಸ್ತಿ.
ಅರಣ್ಯ ನಾಶಕ್ಕೆ ಕಾರಣಗಳು: ವ್ಯವಸಾಯ ವಿಸ್ತರಣೆ, ರಸ್ತೆ ಮತ್ತು ರೈಲು ನಿರ್ಮಾಣ, ನೀರಿನ ಯೋಜನೆ, ಗಣಿಗಾರಿಕೆ ಮತ್ತು ಕಾಡ್ಗಿಚ್ಚು ಮತ್ತು ಹೈನುಗಾರಿಕೆ.
ನೈಸರ್ಗಿಕ ವಿಕೋಪ ವಿಕೋಪಕ್ಕೆ ಕಾರಣಗಳು: ಜನರ ಸಾವು ನೋವು, ಜನರ ಆಸ್ತಿ ಪಾಸ್ತಿ ನಾಶ, ಸಾರಿಗೆ ಮತ್ತು ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಸೌಲಭ್ಯ ಅಸ್ತವ್ಯಸ್ತ, ಸಾಂಕ್ರಾಮಿಕ ರೋಗ ಹರಡುವುದು, ಆಹಾರ ಮತ್ತು ವಸತಿ ಸಮಸ್ಯೆ, ರೈತರ ಬೆಳೆ ಹಾನಿ.
ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳು: ಇದು ಇಡೀ ಭಾರತಕ್ಕೆ ವ್ಯಾಪಿಸಿರಲಿಲ್ಲ. ಇದು ಸ್ವಾಯತ್ತ ಶಕ್ತಿ ಮತ್ತು ಹಕ್ಕುಗಳಿಗಾಗಿ ನಡೆದಿತ್ತು. ನಿಶ್ಚಿತ ಗುರಿ ಇರಲಿಲ್ಲ. ಯೋಜಿತ ಹೋರಾಟವಾಗಿರಲಿಲ್ಲ. ಸೈನಿಕರಲ್ಲಿ ಒಗ್ಗಟ್ಟು ಇರಲಿಲ್ಲ. ಸೂಕ್ತ ಮಾರ್ಗದರ್ಶನ ಮತ್ತು ಸಂಘಟನೆ ಇರಲಿಲ್ಲ. ಸೂಕ್ತ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಇತ್ತು. ದೇಶೀಯ ರಾಜರು ಬ್ರಿಟಿಷರಿಗೆ ಸಹಾಯ ನೀಡಿದ್ದು. ಲೂಟಿ ದರೋಡೆಗಳಿಂದ ಸಿಪಾಯಿಗಳು ಜನಸಾಮಾನ್ಯರ ವಿಶ್ವಾಸ ಕಳೆದುಕೊಂಡರು.
ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಇರುವ ವ್ಯತ್ಯಾಸಗಳು: ನಿಗದಿತ ವೇತನ ಇರುತ್ತದೆ, ನಿಗದಿತ ವೇತನ ಇರುವುದಿಲ್ಲ. ನಿವೃತ್ತಿ ವೇತನ ಇರುತ್ತದೆ, ನಿವೃತ್ತಿ ವೇತನ ಇರುವುದಿಲ್ಲ. ಅಧಿಕಾರ ಏಣಿ ಶ್ರೇಣಿ ಇರುತ್ತದೆ, ಅಧಿಕಾರ ಏಣಿ ಶ್ರೇಣಿ ಇರುವುದಿಲ್ಲ. ಬಡ್ತಿ ಸೌಲಭ್ಯ ಇರುತ್ತದೆ, ಬಡ್ತಿ ಸೌಲಭ್ಯ ಇರುವುದಿಲ್ಲ. ಕಾನೂನು ಕಾಯ್ದೆಗೆ ಒಳಪಟ್ಟಿರುತ್ತಾರೆ, ಕಾನೂನು ಕಾಯ್ದೆಗೆ ಒಳಪಟ್ಟಿರುವುದಿಲ್ಲ. ಸಂಘಟಿತ ಕಾರ್ಮಿಕರಿಗೆ ಉದಾಹರಣೆ ಸರ್ಕಾರಿ ನೌಕರರು, ಕಂಪನಿ ನೌಕರರು. ಅಸಂಘಟಿತ ಕಾರ್ಮಿಕರಿಗೆ ಉದಾಹರಣೆ ಗಾರೆ ಕೆಲಸಗಾರರು, ಕೃಷಿ ಕಾರ್ಮಿಕರು.
ಹದಿನೇಳುನೂರ ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೊಳಿಸಿದನು. ದ್ವಿ ಸರ್ಕಾರ ಪದ್ಧತಿ ಎಂದರೆ ದೈನಂದಿನ ರಾಜ್ಯಾಡಳಿತ ನ್ಯಾಯ ತೀರ್ಮಾನ ಹಕ್ಕು ಬಂಗಾಳದ ನವಾಬನಿಗೂ ಮತ್ತು ಭೂ ಕಂದಾಯ ವಸೂಲಿ ಮಾಡುವ ಹಕ್ಕು ಬ್ರಿಟಿಷರಿಗೂ ಸೇರಿತ್ತು. ಇದನ್ನು ದ್ವಿ ಸರ್ಕಾರ ಪದ್ಧತಿ ಎನ್ನುವರು.
ವ್ಯವಸಾಯದ ವಿಧಗಳು: ಸಾಂದ್ರ ಬೇಸಾಯ, ಜೀವನದ ಬೇಸಾಯ, ಮಿಶ್ರ ಬೇಸಾಯ, ವಾಣಿಜ್ಯ ಬೇಸಾಯ, ತೋಟಗಾರಿಕಾ ಬೇಸಾಯ.
ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮಗಳು: ಜಮೀನ್ದಾರಿ ವರ್ಗದ ಸೃಷ್ಟಿ. ರೈತರು ಅನೇಕ ಸಂಕಷ್ಟಕ್ಕೆ ಒಳಗಾದರು. ಭೂಮಿ ಮಾರಾಟದ ವಸ್ತು ಆಯಿತು. ಜಮೀನು ಜಮೀನನ್ನು ಪರಭಾರೆ ಮಾಡಲಾಯಿತು. ಕೃಷಿ ಕ್ಷೇತ್ರಗಳು ವಾಣಿಜ್ಯೀಕರಣಗೊಂಡವು. ಲೇವಾದೇವಿಗಾರರು ಪ್ರಬಲರಾದರು.
ಸಂಗೊಳ್ಳಿ ರಾಯಣ್ಣನ ಪರಿಚಯ. ಇವನು ಚೆನ್ನಮ್ಮನ ಬಲಗೈ ಬಂಟನಾಗಿದ್ದನು. ಆಯಕಟ್ಟಿನ ಸ್ಥಳಗಳಲ್ಲಿ ಗುಪ್ತ ಸಭೆ ನಡೆಸುತ್ತಿದ್ದನು. ಸುಮಾರು ಐನೂರು ಜನಸಾಮಾನ್ಯರ ಸಂಘ ಕಟ್ಟಿದನು. ಬ್ರಿಟಿಷರ ಖಜಾನಾ ಕಚೇರಿಯನ್ನು ಲೂಟಿ ಮಾಡುತ್ತಿದ್ದನು. ಬ್ರಿಟಿಷರಿಗೆ ಸಹಾಯ ಮಾಡುತ್ತಿದ್ದವರು ಇವನ ಆಕ್ರೋಶಕ್ಕೆ ತುತ್ತಾದರು. ದೇಸಾಯಿಗಳ ಸಂಚಿಕೆಯಿಂದ ರಾಯಣ್ಣನನ್ನು ಬಂಧಿಸಿದರು. ಸಾವಿರದ ಎಂಟುನೂರ ಮೂವತ್ತೊಂದು ನಂದಗಡದಲ್ಲಿ ರಾಯಣ್ಣನನ್ನು ಗಲ್ಲಿಗೇರಿಸಲಾಯಿತು. ರಾಯಣ್ಣನ ಜೀವನ ಮತ್ತು ದೇಶಪ್ರೇಮ ಲಾವಣಿಗಳಲ್ಲಿ ಲಾವಣಿಗಳಲ್ಲಿ ಇಂದಿಗೂ ಜನಪ್ರಿಯವಾಗಿವೆ.
ಸುಭಾಷ್ ಚಂದ್ರ ಬೋಸ್ ಅವರ ಸಾಧನೆಗಳು: I C S ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದರು. ನೇತಾಜಿ ಎಂಬ ಜನಪ್ರಿಯ. ನೆಹರು ಜೊತೆ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪಿಸಿದರು. ನಮಗೆ ನಿಮ್ಮ ರಕ್ತ ಕೊಡಿ, ನಾವು ನಿಮಗೆ ಸ್ವಾತಂತ್ರ್ಯ ಕೊಡಿಸುತ್ತೇನೆ ಜೈ ಹಿಂದ್ ಘೋಷಣೆ. ಆಜಾದ್ ಹಿಂದ್ ರೇಡಿಯೋ ಭಾಷಣ. ಫಾರ್ವರ್ಡ್ ಬ್ಲಾಕ್ ಪಕ್ಷ ಸ್ಥಾಪನೆ. ದೆಹಲಿ ಚಲೋ ದೆಹಲಿ ಚಲೋ ವಿಮಾನ ಅಪಘಾತದಲ್ಲಿ ಮರಣ.
ಪರಮಾಣು ಖನಿಜಗಳು ಯುರೇನಿಯಂ, ಥೋರಿಯಂ, ಬೆರಿಲಿಯಂ, ಲಿಥಿಯಂ.
ಜವಾಹರಲಾಲ್ ನೆಹರು ಅವರ ಸಾಧನೆಗಳು: ಭಾರತದ ಪ್ರಥಮ ಪ್ರಧಾನ ಮಂತ್ರಿ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಅಧಿವೇಶನ ಲಾಹೋರ್ ಅಧಿವೇಶನ, ಪೂರ್ಣ ಸ್ವರಾಜ್ಯ ಘೋಷಣೆ, ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪನೆ, ಚರಕ ಮತ್ತು ಹರಿಜನ ಚಳವಳಿ, ಕೈಗಾರೀಕರಣ ಮತ್ತು ನವಭಾರತದ ಶಿಲ್ಪಿ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಮಿಶ್ರ ಆರ್ಥಿಕ ಯೋಜನೆ ಜಾರಿಗೆ, ಅಲಿಪ್ತ ನೀತಿ ಜಾರಿಗೆ, ಚೀನಾದೊಡನೆ ಪಂಚಶೀಲ ಒಪ್ಪಂದ.
ಹದಿನೆಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು. ಹದಿನೆಂಟುನೂರ ಐವತ್ತೆಂಟು ಬ್ರಿಟನ್ ರಾಣಿ ವಿಕ್ಟೋರಿಯಾ ಘೋಷಣೆ. ಪ್ರಾದೇಶಿಕ ವಿಸ್ತರಣೆ ಕೈಬಿಡುವುದು. ವಿದೇಶ ದೇಶೀಯ ರಾಜರುಗಳ ಜೊತೆಗಿನ ಒಪ್ಪಂದಗಳ ಅಂಗೀಕಾರ. ಭಾರತೀಯ ಸುಭದ್ರ ಸರ್ಕಾರ ಭರವಸೆ. ಕಾನೂನು ಮುಂದೆ ಸಮಾನತೆ. ಭಾರತೀಯ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ.
ಮೂರು ಹಂತದ ಗ್ರಾಹಕ ನ್ಯಾಯಾಲಯಗಳು: ಜಿಲ್ಲಾ ವೇದಿಕೆ, ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗ.
ಪ್ಲಾಸ್ಟೀಕರಣಕ್ಕೆ ಕಾರಣಗಳು: ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಗೋಡೆ ದುರಸ್ತಿ, ಕಪ್ಪು ಕೋಣೆಯ ದುರಂತ.